ಮಧ್ಯಾಹ್ನ ಮೂರು ಗಂಟೆಗೆ sumalatha ಮನೆಗೆ ಕುಮಾರಸ್ವಾಮಿ ಭೇಟಿ ಕೊಡ್ತಾರೆ ಅನ್ನುವ ವಿಷಯ ಗೊತ್ತಾಗ್ತಿದ್ದಂತೆ dk shivakumar ಅವರು ರಿಯಾಕ್ಟ್ ಮಾಡಿದ್ದಾರೆ. ಯಾರು ಮೈತ್ರಿ ತೆಗೆದ್ರೋ, ಅಂದ್ರೆ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಮೈತ್ರಿ ಸರ್ಕಾರ ಇತ್ತಲ್ಲ, ಆ ಮೈತ್ರಿಯನ್ನ ಯಾರು ತೆಗೆದ್ರೋ ಅವರನ್ನ ಇವತ್ತು ಕುಮಾರಸ್ವಾಮಿ ತಬ್ಬಾಡ್ತಾ ಇದ್ದಾರೆ. ನಾನು ಕುಮಾರಸ್ವಾಮಿಗೆ ಏನಾದರೂ ವಿಷ ಹಾಕಿದ್ನಾ, ಚೂರಿ ಹಾಕಿದ್ನಾ? ಕುಮಾರಸ್ವಾಮಿ ಇದೆಲ್ಲ ಈಗ ಬಹಿರಂಗ ಪಡಿಸ್ಬೇಕು ಅಂತ dk shivakumar ಅವರು ಆಗ್ರಹ ಪಡಿಸ್ತಾ ಇದ್ದಾರೆ. ನಾನು ಏನ್ ಮಾಡಿದ್ದೇನೆ ಅನ್ನೋದನ್ನ hdkumaraswamy ಅವರು ಹೇಳಬೇಕು ಅಂತ ಡಿಕೆಶಿ ಒತ್ತಾಯ ಮಾಡ್ತಾ ಇದ್ದಾರೆ. dk shivakumar ಇವತ್ತು ಈ ಮಾತಾಡೋದಕ್ಕೆ ಕಾರಣ ಇದೆ. ಇತ್ತೀಚೆಗೆ H D Kumaraswamy press meet ಮಾಡಿದ್ರು, ನಾನು ಬಿಜೆಪಿ ಜೊತೆ ಮೈತ್ರಿ ಮಾಡ್ಕೊಳ್ತಿರೋದೇ dk shivakumar ಅವರ ಕಾರಣದಿಂದಾಗಿ ಅಂತ hdkumaraswamy ಹೇಳಿಕೆಯನ್ನು ಕೊಟ್ಟಿದ್ರು. ಆ ಕಾಂಟೆಕ್ಸ್ಟ್ ಅನ್ನ ಇಟ್ಕೊಂಡು ಈಗ dk shivakumar ಮಾತನಾಡ್ತಾ ಇದ್ದಾರೆ. ನಾನು ಅಂಥದ್ದು ಏನ್ ಮಾಡಿದ್ದೆ ಅಂತ dk shivakumar ಹೇಳಬೇಕು. ಮೂವತ್ತೆಂಟು ಸ್ಥಾನ ಗೆದ್ದಿದ್ದವರಿಗೆ ನಾನು ಹೋಗಿ ಮುಖ್ಯಮಂತ್ರಿ ಮಾಡಿದ್ವಿ ಕಾಂಗ್ರೆಸ್ನವರು. sumalatha ವೈರಿ ಅಲ್ಲ ಅನ್ನೋದಾದ್ರೆ, ಇವತ್ತು ಭೇಟಿಗೆ ಹೋಗ್ತಾ ಇದ್ದಾರಲ್ಲ, sumalatha ವೈರಿ ಅಲ್ಲ ಅನ್ನೋದಾದ್ರೆ ನಾನು ಯಾರು ಸ್ವಾಮಿ ಅಂತ dk shivakumar ಕೇಳ್ತಾ ಇದ್ದಾರೆ. ಮೈತ್ರಿ ಸರ್ಕಾರವನ್ನ ಬಿಜೆಪಿಯವರು ಕೆಡವಿದ್ರು, ಮೈತ್ರಿ ಸರ್ಕಾರವನ್ನ ಉಳಿಸೋದಕ್ಕೆ ನಾನು ಹೋರಾಟ ಮಾಡಿದ್ದೆ. ಬಿಜೆಪಿ ಮತ್ತು ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ನ ಮೈತ್ರಿ ಸರ್ಕಾರವನ್ನ ಉಳಿಸೋದಕ್ಕೆ ನಾನು ಹೋರಾಡಿದ್ದೆ. ಆ ಮೈತ್ರಿ ಸರ್ಕಾರವನ್ನ ತೆಗೆಯೋದಕ್ಕೆ ಬಿಜೆಪಿಯವರು ಮುಂದಾಗಿದ್ರು. ಅಂಥವರ ಜೊತೆ ಮೈತ್ರಿ ಮಾಡ್ಕೊಳ್ತಾ ಇದ್ದಾರಾ ಅಂತ ಇವತ್ತು dk shivakumar ಪ್ರಶ್ನೆ ಮಾಡ್ತಾ ಇದ್ದಾರೆ.
ನನಗೆ ಈ ನಮ್ಮ ಜಿಲ್ಲೆ ಮತ್ತು ಈ ಮಂಡ್ಯ ಜಿಲ್ಲೆಯಲ್ಲಿ ನಡೀತಾ ಇರೋಂಥ ರಾಜಕಾರಣ ನೋಡಿದ್ರೆ ನನಗೆ ಅಸಹ್ಯ ಆಗ್ತಾಯಿದೆ. ಹಿಂದೆ ಮಾತಾಡಿದ ಮಾತುಗಳು, ಹೇಳಿದ ವಿಚಾರಗಳು, ನಡ್ಕೊಂಡಂಥ ರೀತಿ. ನಾನೇ ಕುಮಾರಸ್ವಾಮಿ ಅವ್ರಿಗೆ ರಿಕ್ವೆಸ್ಟ್ ಮಾಡಿಕೊಂಡೆ. ಪಾಪ ಅನಿತಾ ಕುಮಾರಸ್ವಾಮಿ ಅವರು ಚಲುವರಾಯಸ್ವಾಮಿ ಮನೆಗೆ ಹೋಗಿ ರೆಡಿದ್ರು, ಏಯ್ ಹೋಗ್ಬೇಡ ಅಂತೇಳಿ ನಿಲ್ಲಿಸಿ, ನಾನು ಹೋಗಪ್ಪ ಅಂತ ಹೇಳಿದೆ, ಹುಡುಗ ಗೆಲ್ಲಿ ಅಂತ ಹೋಗಿ. ಈಗ ಪಾಪ ಎಲ್ಲರ ಮನೆಗೂ ಹೋಗ್ತೀನಿ ಅಂತಾರೆ. ಭಾಳ ಸಂತೋಷ. ಇಷ್ಟು ಪರಿವರ್ತನೆ ಆಗಿದ್ದಾರೆ ಅಂತಂದರೆ ಯಾರು ಸರ್ಕಾರನ ತೆಗೆದ್ರು, ಸರ್ಕಾರ ತೆಗಿಲಿಕ್ಕೆ ಯಾರು ಫೌಂಡೇಶನ್ ಹಾಕಿದ್ರು, ಯಾರು ಕುಮಾರಸ್ವಾಮಿ ತೆಗೆದ್ರು, ಯಾರು ಯಡಿಯೂರಪ್ಪನವ್ರು ತೆಗೆದ್ರು, ಯಾರು ಅಶೋಕ್ ತೆಗೆದ್ರು, ಯಾರು ಅಶ್ವತ್ಥನಾರಾಯಣ ತೆಗೆದ್ರು, ಅವ್ರನ್ನೇ ತಿರ್ಗಾ ತಬ್ಬಾಡ್ತೀನಿ ಅಂತಂದರೆ ಆ ಜನ ಮತದಾರರೇ ತೀರ್ಮಾನ ಮಾಡಬೇಕು. ನಾನು ಯಾವ ವೈರಿ, ಯಾವ ವಿಷ ಹಾಕ್ಬಿಟ್ಟಿದ್ದೆ ನಾನು?
ಬೆನ್ನಿಗೆ ಚೂರಿ ಹಾಕಿದ್ರಂತ.
ನಾನು ಯಾವ ಬೆಂಚೂರಿ ಹಾಕಿದ್ದೆ? ಅಮೃತ ಕೊಟ್ಟವನಿಗೆ ಬೆನ್ನು ಚೂರಿನಾ?
ಅವ್ರು ಹೇಳಿದ್ರಲ್ಲ, ರಾಜಕೀಯ ವಿಷ ಹಾಕಿದ್ರಿ ನೀವು ಅಂತ.
ಹೇಳಿ, ಕಮಾನ್ let ಅಲ್ಲ ಹೇಳಿ.
ಅವ್ರು ಹೇಳಿದ್ದು.
ವಿಷ ಅಂದರೆ ಜನ ಮುಂದೆ ಹೇಳ್ಬೇಕಲ್ಲ. ಐದು ವರ್ಷ ನ ಮೂವತ್ತೆಂಟು ಜನ ಗೆದ್ದವ್ರನ್ನ ಈ ರಾಜ್ಯದ ಮುಖ್ಯಮಂತ್ರಿ ಅನ್ಸಿದ್ನಲ್ಲ ತಿರ್ಗಾ ವಾಪಸ್ಸು ಕಾಂಗ್ರೆಸ್ ಪಾರ್ಟಿ, ವಿಷನ ಅದು? ಮಳೆಲಿ ಬೆಳೆಲಿ ಹೋರಾಟ ಮಾಡಿದ್ನಲ್ಲ, ವಿಷನ ಅದು? ನನ್ನ ಆತ್ಮಸಾಕ್ಷಿ, ನಾನು ನಂಬಿರೋಂಥ ಶಕ್ತಿ, ಆ ಜನತಾದಳದ ಕಾರ್ಯಕರ್ತರು ಗೊತ್ತಿದೆ ನಾನು ಏನು ಮಾಡಿದ್ದೀನಿ ಅಂತ. ಬಿಡಿ, ಅವ್ರೇನು ನೆನೆಸ್ಕೊಳ್ಳೋದು ನನಗೇನು ಅವಶ್ಯಕತೆ ಇಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.